ವಿದ್ಯಾರ್ಥಿ ಮಿತ್ರರೇ, ನಿಮಗೆಲ್ಲರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯದ ಸಣ್ಣ ಸಣ್ಣ ಮಕ್ಕಳಿಗೆ ಯಾವ ಶಾಲೆಯಲ್ಲಿ ಪಾಠ ಓದು ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅಧ್ಯಯನ ಇದು ಮೂರನೇ ತರಗತಿಯ ಪರಿಸರ ಅಧ್ಯಯನ ಭಾಗ 1, ಪಾಠ 3, ಗುಬ್ಬಕನ ನ್ಯಾಯ ಎಂಬ ಪಾಠವನ್ನು ನಾವು ಓದಿ ತಿಳಿದುಕೊಳ್ಳೋಣ. ಈ ಪಾಠವನ್ನು ಕಲಿತ ನಂತರ ನೀನು ಸಜೀವಿಗಳು ಮತ್ತು ನಿರ್ಜೀವಿಗಳಿಗಿರುವ ವ್ಯತ್ಯಾಸಗಳೇನು ಗುರುತಿಸಲಾಗುತ್ತದೆ. ಒಂದು ಜೀವಿಗೆ ಜೀವ ಇರುತ್ತೆ, ಇನ್ನೊಂದಕ್ಕೆ ಜೀವ ಇರಲ್ಲ. ಅದನ್ನೇ ಗುರುತಿಸ್ತೀವಿ ನಾವು. ಮಕ್ಕಳಿಗೆ ಗೊತ್ತಾಗತ್ತೆ. ನಿಮ್ಮ ಮಕ್ಕಳಿಗೆ ಹೆಚ್ಚಿಗಾಗಿ ವಿಡಿಯೋಗಳನ್ನು ಮರಳಿ ಮರಳಿ ತೋರಿಸೋದ್ರಿಂದ ಅವರಿಗೆ ಭಾವನಾತ್ಮಕವಾಗಿ ಈ ಪಾಠದ ಅಧ್ಯಯನ ಗೊತ್ತಾಗುತ್ತೆ ಅವರಿಗೆ. ಪ್ರಾಣಿಗಳಿಗೆ ಮತ್ತು ಸಸ್ಯಗಳಿಗೆ ಇರುವ ಹೋಲಿಕೆ ಮತ್ತು ವ್ಯತ್ಯಾಸಗಳು, ಪ್ರಾಣಿಗಳೆಂದರೇನು, ಸಸ್ಯಗಳೆಂದರೇನು, ಇವೆರಡರ ಮಧ್ಯದ ಹೋಲಿಕೆ ಏನಿದೆ ಅನ್ನೋದನ್ನು ನಮಗೆ ಈ ಗುಬ್ಬಕ್ಕನ ನ್ಯಾಯ ಎಂಬ ಪಾಠದ ಮೂಲಕ ಗೊತ್ತಾಗತ್ತೆ ನಮಗೆ. ಒಮ್ಮೆ ಮಣ್ಣಿಗೂ ಮಾವಿನ ಮರಕ್ಕೂ ನಾನು ಹೆಚ್ಚು ನೀನು ಹೆಚ್ಚು ಎನ್ನುವ ಬಗ್ಗೆ ವಾದ ಪ್ರಾರಂಭವಾಯಿತು. ವಾದ ಬಿಸಿಯಾಯಿತು. ಯಾರ್ಯಾರಿಗೆ? ಒಮ್ಮೆ ಮಣ್ಣಿಗೂ ಮತ್ತು ಮಾವಿನ ಮರಕ್ಕೂ ನಾನು ಹೆಚ್ಚು ನೀನು ಹೆಚ್ಚು ಅಂತ ಹೇಳಿ ವಾದ ವಿವಾದ ಆಯಿತು. ಕತೆ ಮೂಲಕ ಹೇಳ್ಕೊಂಡು ಹೋಗ್ತೀನಿ ನಾನು. ಒಂದು ನಿಮ್ಮ ಹೊಲದಲ್ಲಿ ಒಂದು ಮಾವಿನ ಗಿಡ ಇರುತ್ತೆ. ಆ ಮಾವಿನ ಗಿಡ ಕೆಳಗಿನ ಮಣ್ಣಿಗೆ ಹೇಳುತ್ತಂತೆ, ನಾನು ಹೆಚ್ಚು ನಿನಗಿಂತ, ನಾನೇನು ಕಡಿಮೆ ಇಲ್ಲ ಅಂತ ಹೇಳುತ್ತದು. ಗಲಾಟೆ ಕೇಳಿ ಬೆಕ್ಕಕ್ಕ, ಮಂಗಣ್ಣ, ಹಾವಣ್ಣ, ಗುಬ್ಬಕ್ಕ ಎಲ್ಲರೂ ನೋಡ್ರಿ, ಬೆಕ್ಕ ಬಂತು, ಮಂಗ್ಯ ಬಂತು, ಹಾವಣ್ಣ ಬಂತು, ಗುಬ್ಬಕ್ಕ ಬಂದರು, ಎಲ್ಲರೂ ಬಂದರು. ಎಲ್ಲರೂ ಗುಬ್ಬಕ್ಕನಿಗೆ ಜಗಳ ಪರಿಹಾರ ಮಾಡಲು ಕೇಳಿಕೊಂಡವು. ಗುಬ್ಬಕ್ಕನಿಗೆ ಏನು ಕೇಳಿಕೊಂಡ್ರು? ಜಗಳ ಪರಿಹರಿಸು, ಯಾವುದೇ ಜಗಳ ಮಾಡಬೇಡ ಅನ್ನೋದನ್ನು ಹೇಳಿತು. ಪರಿಹಾರ ಮಾಡಲು ಕೇಳಿಕೊಂಡವು. ಸರಿ, ಗುಬ್ಬಕ್ಕ ಗಂಟಲು ಸರಿಪಡಿಸಿಕೊಂಡು ಇಬ್ಬರಿಗೂ ತಮ್ಮ ವಾದವನ್ನು ಹೇಳುವಂತೆ ಸೂಚನೆ ನೀಡಿದಳು. ಯಾರ್ಯಾರಿಗೆ? ಮಣ್ಣಿಗೆ ಮತ್ತು ಮಾವಿನ ಮರಕ್ಕೆ. ನಿಮ್ದೇನಿದೆ ವಾದ, ಅದು ನನ್ನ ಎದುರುಗಡೆ ಹೇಳ್ರಿ ಅಂತ ಹೇಳಿ ಗುಬ್ಬಕ್ಕ ಹೇಳಿತು. ಅವಾಗ ಮಣ್ಣು ಹೇಳ್ತದೆ, ನಾನಿಲ್ಲದಿದ್ದರೆ ಈ ಮಾವು ಎಲ್ಲಿರ್ತಿತ್ತು? ನಾನಿಲ್ಲದೆ ಅದು ಹುಟ್ಟಲು ಆಗದು. ಅದಕ್ಕೆ ಬೇಕಾದ ಆಹಾರ, ನೀರು ಎಲ್ಲ ನಾನೇ ಕೊಡ್ತೀನಿ, ಹಾಗೆ ನಾನೇ ಹೆಚ್ಚು ಅಂತ ಮಣ್ಣು ಹೇಳಿತು. ಮಾವು ಹೇಳುತ್ತೆ, ನಾನು ಎಲ್ಲರಿಗೂ ಸಿಹಿಯಾದ ಹಣ್ಣುಗಳನ್ನು ಕೊಡ್ತೀನಿ, ಹಕ್ಕಿಗಳಿಗೆ ಗೂಡು ಕಟ್ಟಲು ಅವಕಾಶ ಮಾಡಿಕೊಡ್ತೀನಿ, ಮೇಲಾಗಿ ನಾನೊಬ್ಬ ಜೀವಿ ಕೂಡ ಅಂತ ಯಾವ್ದು ಹೇಳ್ಕೊಟ್ಟಿತು? ಮಾವು ಹೇಳ್ಕೊಟ್ಟಿತು. ಗುಬ್ಬಕ್ಕ ಹೇಳಿತು, ಅರೇ ಮಾವೇ, ನೀನು ಜೀವಿ ಎಂದು ಹೇಗೆ ಹೇಳ್ತೀಯಾ? ಏನು ಹೇಳಿತು? ನೀನು ಜೀವಿ ಎಂದು ಹೇಗೆ ಹೇಳ್ತೀಯಾ? ನೋಡು, ಮಾವು ಹೇಳುತ್ತೆ, ನೋಡು, ನನ್ನ ಬೀಜಗಳ ಮೊಳಕೆಯಾಗಿ ಸಸ್ಯಗಳ ಹುಟ್ಟಿ ಬೆಳೆದು ನನ್ನಂತೆ ದೊಡ್ಡ ಮರವಾಗ್ತವೆ ಅಂತ ಹೇಳಿ ಮಾವು ಹೇಳಿತು. ಗುಬ್ಬಕ್ಕ ಹೇಳ್ತದೆ.